Hi hello friends, welcome to my YouTube channel. ಇವತ್ತು ನಾನು ಸಂಡೇ ಸ್ಪೆಷಲ್ ಆಗಿರೋ ಮಧ್ಯಾಹ್ನಕ್ಕೆ ರುಚಿಕರವಾದಂಥ ಒಳ್ಳೆ ಊಟನ ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸಂಡೇ ಬಂತಂದ್ರೆ ಸ್ವಲ್ಪ ಏನಾದರೂ ಸ್ಪೆಷಲ್ ಇರಬೇಕು ಅನಿಸುತ್ತೆ. ಆದ್ದರಿಂದ ನಾನು ಇವತ್ತು ಸ್ಪೆಷಲ್ ಅಂತಂದ್ರೆ ಏನಂದರೆ ಸ್ವಲ್ಪ ಚಿತ್ರಾನ್ನ ಮತ್ತು ಬಿಸಿ ರೊಟ್ಟಿ ಮತ್ತು ಕರ್ಚಿಕಾಯಿ ಪಲ್ಯ, ಸ್ವಲ್ಪ ಸಿಹಿ ಅಂದರೆ ಮಾದ್ಲಿ ಅಂತ ಕರಿತೀವಲ್ಲ ನಾವು, ಸ್ವಲ್ಪ ಸಿಹಿ ಎಲ್ಲವನ್ನೂ ಇರಬೇಕು ಮಧ್ಯಾಹ್ನ ಊಟಕ್ಕಂತ ನಾನು ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇದು ಹೇಗೆ ಮಾಡೋದಪ್ಪ ಅಂತಂದ್ರೆ ಒಂದೊಂದಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಾನು ಮೊದಲಿಗೆ ಸ್ವಲ್ಪ ಚಿತ್ರಾನ್ನ ಮಾಡಬೇಕಂತೇಳಿ ಎಣ್ಣೆ ಕಾಯ್ದಿಟ್ಟು ಸ್ವಲ್ಪ ಶೇಂಗಾ ಮತ್ತು ಉದ್ದಿನಬೇಳೆಯನ್ನು ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಜೀರಿಗೆ ಮತ್ತು ಸಾಸಿವೆ ಹಾಕಿ ಒಂದು ಗಡ್ಡೆ ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ ಮತ್ತು ಟೊಮೊಟೊ ಇದನ್ನೊಂದು ಸ್ವಲ್ಪ ಉದ್ದ ಉದ್ದಾಗಿ ಹೆಚ್ಕೊಂಡು, ಅಂದ್ರೆ ಉದ್ದಾಗಿ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನಾವು ಆಲ್ರೆಡಿ ಈಗ ಬಿಳಿಯನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು, ಆದ್ದರಿಂದ ಸ್ವಲ್ಪ ಇದು ಎಣ್ಣೆ ಒಳಗೆ ಒಂದು 5 ನಿಮಿಷ ಇದಾಗಲಿ. ಸ್ವಲ್ಪ ಸಕ್ಕರೆ, ಯಾಕಂದ್ರೆ ರುಚಿ ಬರಬೇಕಂದ್ರೆ ಒಂದು ಅರ್ಧ ಸ್ಪೂನ್ಕಿಂತ ಕಡಿಮೆ, ಕಾಲು ಚಮಚ ಅಂತೀವಲ್ಲ ಅಷ್ಟು ಸಕ್ಕರೆ ಹಾಕಬೇಕು. ಇಲ್ಲಿ ರುಚಿಗೆ ತಕ್ಕಷ್ಟು ಒಂದು ಅರ್ಧ ಚಮಚದಷ್ಟು ಉಪ್ಪು, ಮೇಲೆ ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಕರಿಬೇವಿಲ್ಲ ಸ್ವಲ್ಪ ಕೊತ್ತಂಬರಿ ಹಾಕಿದರೆ ನಡಿತೈತಿ. ಇಲ್ಲಿ ನೀರನ್ನು ಒಟ್ಟು ಹಾಕಬಾರ್ದು, ಯಾಕಂದ್ರೆ ನೀರನ್ನು ಹಾಕಿದರೆ ಅನ್ನ ಟೇಸ್ಟ್ ಆಗಿ ಹೋಗಿಬಿಡುತ್ತೆ, ಟೇಸ್ಟ್ ಬರಲ್ಲ ಅದು. ಆದ್ದರಿಂದ ನಾನಿಲ್ಲಿ ಅನ್ನ ಬಿಳಿ ಅನ್ನ ಸಪ್ರೇಟ್ ಮಾಡ್ಕೊಂಡಿಟ್ಟಿದ್ದೆ, ಅದನ್ನೀಗ ಕಲಿಸ್ತಾ ಇದ್ದೀನಿ. ಇಲ್ಲಿ ಫ್ಲೇಮ್ ಆಫ್ ಮಾಡಿಬಿಡ್ಬೇಕು, ಇಲ್ಲಾಂದ್ರೆ ತಳ ಹಿಡಿದು ಬಿಡುತ್ತೆ. ಆದ್ದರಿಂದ ಇಲ್ಲಿ ಚೆನ್ನಾಗಿ ಬಿಳಿ ಅನ್ನ ಹಾಕಿ ಕಲಿಸ್ಬೇಕು ಇದಕ್ಕೆ. ಸ್ವಲ್ಪ ರೈಸ್ ಕಲರ್ಫುಲ್ಲಾಗಿದ್ದರೆ ಚೆನ್ನಾಗಿರುತ್ತಂತ, ರೊಟ್ಟಿ ಜೊತೆ ಮತ್ತು ಸಿಹಿ ಇರುತ್ತೆ, ಎಲ್ಲ ಇರುತ್ತೆ. ಆದ್ದರಿಂದ ಸ್ವಲ್ಪ ಚಿತ್ರಾನ್ನ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ಮಾಡ್ತಾಯಿದ್ದೀನಿ. ಪ್ಲೀಸ್ ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಯಾಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ, ಆಮೇಲೆ ನೀವೇ ಅನ್ಸಬ್ಸ್ಕ್ರೈಬ್ ಮಾಡಿಬಿಡ್ತೀರ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಇಲ್ಲಿ ನಾನು ಅದು ಚಿತ್ರಾನ್ನ ರೆಡಿ ಆಗೋ ಟೈಮಿಗೆ ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಸ್ವಲ್ಪ ಜೋಳದ ಹಿಟ್ಟನ್ನು ರೊಟ್ಟಿ ಮಾಡ್ಕೊಳ್ಳೋಕೆ ನಾನು ತಯಾರು ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬರೀ ನಾನು ಜಿಗಿಯನ್ನು ಹಾಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಮೆತ್ತಗೆ ಬೇಕಂದ್ರೆ ಈ ಥರ ಜಿಗಿ ಹಾಕಿ ನೀರನ್ನು ಕಾಯಲಕ್ಕಿಟ್ಟಿದ್ದೆ ನಾನು.
ಫ್ಲೇಮ್ ಆಫ್ ಮಾಡಿ ಇದಕ್ಕೆ ಬಿಸಿ ನೀರನ್ನು ಹಾಕಬೇಕು. ಹಾಕಿ ಬರೀ ಜಿಗಿ ನಾವೇನು ನೀರನ್ನು ಹಾಕಿರ್ತೀವಲ್ಲ ಅದನ್ನ ಚೆನ್ನಾಗಿ ಕಲಸ್ಬೇಕು. ಒಣ ಹಿಟ್ಟಲ್ಲ, ಈ ಥರ ಜಿಗಿ ಅಂತೀವಿ ನಾವು ಇದಕ್ಕೆ. ಈಗ ಆಲ್ರೆಡಿ ನಾನು ರೊಟ್ಟಿ ವಿಡಿಯೋನ ಹಾಕಿದ್ದೀನಿ, ನೀವು ನೋಡ್ಕೋಬೋದು. ಅದರೊಳಗೆ ಕ್ಲಿಯರಾಗಿ ಎಲ್ಲ ಯಾವ ಥರ ಲಟ್ಟಿಸ್ಬೇಕಂತಲೂ ಹೇಳ್ಕೊಟ್ಟಿದ್ದೀನಿ. ಈ ಥರ ಜಿಗಿಯನ್ನು ಹಾಕ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ನಾದ್ಕೋಬೇಕು ಒಂದು ಸ್ವಲ್ಪ. ನೋಡಿ, ಈ ಥರ ಬರೀ ಜಿಗಿಯನ್ನು ಸ್ವಲ್ಪ ನೋಡಿಕೊಂಡು ನಾದ್ಕೋಬೇಕು. ಸ್ವಲ್ಪ ಒಣ ಹಿಟ್ಟು ಬೇಕಂದ್ರೆ ಹೆಚ್ಚಿಗೆ ಹಾಕೋಬೋದು, ಇಲ್ಲ ನಮಗೆ ಸಾಕು ರೊಟ್ಟಿ ಸ್ವಲ್ಪ ಬೇಕು ಅಂತಂದ್ರೆ ಬರೀ ಜಿಗಿನೇ ನಾದ್ಕೋಬೋದು. ನೋಡಿಕೊಂಡು ಯಾವ ಥರ ಹದ ಬೇಕೋ ಆ ಥರ ನಾದ್ಕೋಬೇಕು. ಯಾಕಂದರೆ ಜಿಗಿಯನ್ನು ನಾದೋದ್ರಿಂದ ಹತ್ತಿಕಿನ ಮಿದುವಾಗಿ ರೊಟ್ಟಿ ಬರ್ತಾವೆ. ಮತ್ತು ನಾ ಇದ್ರೊಳಗೆ ಮಾಡೋ ಪಲ್ಯಕ್ಕೆ ಕರ್ಚಿಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ನಾನು. ಆದ್ದರಿಂದ ಆ ಕರ್ಚಿಕಾಯಿ ಪಲ್ಯದೊಳಗೆ ಸ್ವಲ್ಪ ಮೆತ್ತಗೆ ಇದ್ರೇ ಚೆನ್ನಾಗಿರುತ್ತೆ ರೊಟ್ಟಿ. ನೋಡಿ, ನಾ ಇಲ್ಲಿ ಆಲ್ರೆಡಿ ಹಿಟ್ಟನ್ನು ನಾದಿ ಲಟ್ಟಿಸಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಉಬ್ಬಿ ಬರಬೇಕು ರೊಟ್ಟಿ. ಇಷ್ಟೇ ಸಾಕು, ಸಣ್ಣ ಸಣ್ಣ ಈ ಅಳತೆ ಒಳಗೆ ಮಾಡಿದರೆ ಸಾಕು. ನೋಡಿ, ಚೆನ್ನಾಗಿ ಲಟ್ಟಿಸ್ಬೇಕು. ಈ ಥರ ಎಲ್ಲ ಕಡೆ ನೀರನ್ನು ಹಚ್ಚಿ ಒಂದು ರೊಟ್ಟಿ ಲಟ್ಸತ್ಲೆ ಒಂದು ರೊಟ್ಟಿ ಬೇಯ್ತಾಯಿದೆ. ನೋಡಿ, ಈ ಥರ ಈ ಹಿಟ್ಟು ಸಾಕು. ಚೆನ್ನಾಗಿರುತ್ತೆ. ಸಂಡೇ ಒಂದು ಸ್ವಲ್ಪ ಸ್ಪೆಷಲ್ ಮನ್ಯಾಗ ಇರ್ತೀವಲ್ಲ, ಆದ್ದರಿಂದ ಈ ಥರ ಮಾಡ್ಕೊಂಡು ತಿಂದರೆ ರುಚಿಯಾಗಿರುತ್ತೆ. ನೋಡಿ, ಈ ಥರ ಮಾಡಿಕೊಂಡು ಒಂದು ಲಟ್ಸತ್ಲೆ ಒಂದನ್ನು ಬೇಯಿಸ್ಬೇಕು. ಅಂದಾಗ ನಮ್ಗೆ ಗ್ಯಾಸೂ ವೇಸ್ಟ್ ಆಗಲ್ಲ, ಬೇಗ ಬೇಗನೂ ರೊಟ್ಟಿ ಆಗ್ತಾವೆ. ನೋಡಿ, ಈ ಥರ ಈಗ ಆಲ್ರೆಡಿ ನಾನು ರೊಟ್ಟಿ ಲಟ್ಸೋ ವಿಡಿಯೋ ಹಾಕಿದ್ದೀನಿ, ನೋಡ್ಕೊಡ್ರಿ. ನೋಡಿ, ಎಷ್ಟು ತಿಳುಬೇಕು ಅಷ್ಟು ತೆಳುವಾಗಿ ಮಾಡ್ಕೋಬೋದು, ಜಾಸ್ತಿ ದಪ್ಪನೂ ಇಲ್ಲ ಇದು.
ಈ ಥರ ಒಂದು 10ರಿಂದ 15 ರೊಟ್ಟಿ ಮಾಡಿದ್ದೀನಿ ನಾನು, ಸಾಕಷ್ಟೇ. ಆದರೆ ಜಾಸ್ತಿ ಆದ್ರೂ ಉಳಿದು ಬಿಡ್ತಾವು. ಆದ್ದರಿಂದ 10ರಿಂದ 15 ಮಧ್ಯಾಹ್ನ ಊಟಕ್ಕೆ ಒಂದು 5-6 ಜನ ಉಣ್ಬೋದು. ನೋಡಿ, ಚೆನ್ನಾಗಿ ಸ್ವಲ್ಪ ಎದ್ದೇಳೋ ತನಕ ಬಿಡಬೇಕು. ನಿಮ್ಗೆ ಬಿಸಿ ಅನಿಸಿದರೆ ಈ ಥರ ಚಮಚಲ್ಲಿ ಎರಡು ಎಲ್ಲ ಕಡೆ ಬಿಡಿಸಿ ಹಾಕೋಬೇಕು. ಸ್ವಲ್ಪ ಲಾಸ್ಟ್ನೇ ಹಿಟ್ಟು ಉಳಿದಿರೋ ಹಿಟ್ಟಾದ್ರಿಂದ ಸ್ವಲ್ಪ ದಪ್ಪ ಆಗಿದೆ ಇದು ರೊಟ್ಟಿ. ಈ ಥರ ಎಲ್ಲ ಚೆನ್ನಾಗಿ ಒಂದು ಸೈಡ್ ರೊಟ್ಟಿ ಮಾಡ್ಕೊಂಡು ಇಟ್ಕೊಂಡು ಅದೇ ರೊಟ್ಟಿ ಹಂಚೊಳಗೆ ನಾವೇನಿದು ಕರ್ಚಿಕಾಯಿ ಅಂತೇಳಿ ನಾ ಇಲ್ಲಿ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಇದನ್ನು ಪಲ್ಯನೂ ಮಾಡಿ ತೋರಿಸಿದ್ದೀನಿ. ಅದೇ ಹಂಚೊಳಗೆ ಹುರ್ಕೋಬೇಕು ಇವನ್ನ. ನೋಡಿ, ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡು ಈಗ ಈ ಪಲ್ಯ ಮಾಡೋದು ಹೇಗಂತ ಆಲ್ರೆಡಿ ನಾನು ವಿಡಿಯೋನೂ ಹಾಕಿದ್ದೀನಿ, ಇದ್ರಾಗೂ ತೋರಿಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಮೇಲೆ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಹುರಿಬೇಕು. ಈ ಥರ ಚೆನ್ನಾಗಿ ಎಣ್ಣೆಯೊಳಗೆ ಫ್ರೈ ಮಾಡಬೇಕು. ಅಂದ್ರೆ ಸ್ವಲ್ಪ ಹುರಿದ್ರೇ ಟೇಸ್ಟ್ ಬರೋದಿದು. ಒಂದು ಸಂಡೇರ ಈ ಥರ ಮಾಡ್ಕೊತೀನಿ ನೋಡಿರಿ. ನೀವು ಪ್ರತಿ ಸಂಡೇನೂ ಇದೇ ಥರ ಮಾಡ್ಕೊತೀರ, ಯಾವ ಪಿಜ್ಜಾ ಬರ್ಗರ್ ಅಂದು ಬಿಟ್ಟೇ ಬಿಡ್ತೀರ. ಈ ಥರ ಆರೋಗ್ಯಕರವಾಗಿರುವಂಥ ಮತ್ತು ಹೊಟ್ಟೆ ತುಂಬ ಊಟ ಈ ಥರ ಮಾಡ್ಕೊಂಡು ಸಂಡೇ ಮಾಡ್ಕೊಂಡು ತಿಂದ್ರೆ ಸ್ವಲ್ಪ ರುಚಿ ಇರುತ್ತೆ. ಉಳಿದ ವಾರ ಎಲ್ಲ ಕೆಲಸ ಇರೋದ್ರಿಂದ ನೀವು ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋದು, ಸರಿಯಾಗಿ ಊಟ ಆಗಿರಲ್ಲ, ಅವಸರದೊಳಗೆ ಟಿಫಿನ್ ಏನೇನೋ ಕಟ್ಕೊಂಡು ಹೋಗಿರ್ತೀವಿ. ಈ ಥರ ಒಂದು ಸಂಡೇ ಆದರೂ ಈ ಥರ ಮಾಡ್ಕೊಂಡು ತಿಂದರೆ ಸ್ವಲ್ಪ ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇದ್ರೊಳಗೆ ಒಂದು ಗಡ್ಡೆ ಅಥವಾ ಎರಡು ಗಡ್ಡೆ ಚೆನ್ನಾಗಿ ಸಣ್ಣಾಗಿ ಹೆರ್ಚಿರೋ ಈರುಳ್ಳಿಯನ್ನು ಎಣ್ಣೆಗೆ ಫ್ರೈ ಮಾಡಿ, ಅರಿಶಿನ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅಚ್ಚ ಖಾರದ ಪುಡಿ. ಇದು ಖಾರ ಜಾಸ್ತಿ ಹಾಕಬಾರ್ದು, ಚೆನ್ನಾಗಿರಲ್ಲ. ಸ್ವಲ್ಪ ರುಚಿ ಬಂದರೆ ಸಾಕು, ಅಷ್ಟು ಹಾಕಿದರೆ ಸಾಕು, ಒಂದು ಚಮಚ ಸಾಕು.
ಇದನ್ನ ಚೆನ್ನಾಗಿ ಕಲಸಿ ಕಡಿಮೆ ಉರಿ ಇಟ್ಕೊಂಡು ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕಲಿಸ್ಬೇಕು, ಇಲ್ಲಾಂದರೆ ಸೀದು ಹೋಗ್ಬಿಡ್ತಾವು. ನೀವು ಇದನ್ನು ಈ ಥರ ಪಲ್ಯನ ಹಂಚೊಳಗೆ ಮಾಡಿ. ನೀವು ಸಪ್ರೇಟಾಗಿ ಒಂದು ಪಾತ್ರೆ ಒಳಗೆ ಮಾಡೋಕೆ ಹೋಗ್ತೀನಿ ಅಂದ್ರೆ ಇಷ್ಟು ಟೇಸ್ಟ್ ಬರಲ್ಲ, ಅದು ಚೆನ್ನಾಗಿಯೂ ಇರಲ್ಲ. ಚೆನ್ನಾಗಿರುತ್ತಂದ್ರೂ ಸ್ವಲ್ಪ ಈ ಥರ ಟೇಸ್ಟ್ ಕೊಡಲ್ಲ ಅದು. ಆದ್ದರಿಂದ ನೀವು ಈ ಥರ ಹಂಚೊಳಗೆ ಹುರಿದು ಅದನ್ನೇ ಒಂದು ಸೈಡಿಗೆ ಇಟ್ಕೊಂಡು ಅದರಲ್ಲೇ ಎಣ್ಣೆ ಹಾಕ್ಕೊಂಡು ಮತ್ತೆ ವಾಪಸ್ ಈ ಥರ ಫ್ರೈ ಮಾಡಿ ತುಂಬ ಅಂದ್ರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ ಬೇಕಾದ್ರೆ ನೀವು ಪದೇ ಪದೇ ಇದನ್ನೇ ಮಾಡ್ಕೊಂಡು ತಿಂತೀರ. ಇದು ಆಲ್ರೆಡಿ ಈಗ ಮಾರ್ಕೆಟ್ನ್ಯಾಗ ಬಂದವು, ಇವು ಮಾರಾಕತ್ತಾರ ಇವನ್ನೆಲ್ಲ ಕರ್ಚಿಕಾಯಿ ಅಂತೇಳಿ. ಒಂದೊಂದು ಸೈಡ್ ಸಿಗ್ತಾವೆ, ಒಂದೊಂದು ಸೈಡ್ ಸಿಗಲ್ಲ. ಇಲ್ಲಿಂದ ಬೆಂಗಳೂರಿಗೆ ಅವೆಲ್ಲ ತೊಗೊಂಡು ಹೋಗ್ತಾರೆ. ಯಾಕಂದ್ರೆ ಬೆಂಗಳೂರು ಬಸ್ ಹೋಗ್ತಿರ್ಬೇಕಾದ್ರೆ ಸಾಕು, ಬಸ್ ಸ್ಟ್ಯಾಂಡಲ್ಲೆಲ್ಲ ಮಾರ್ತಿರ್ತಾರೆ. ನೋಡಿ, ನಾ ಇಲ್ಲೇ ಊಟಕ್ಕೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಬಿಸಿ ರೊಟ್ಟಿ, ಸ್ವಲ್ಪ ಮೆಂತ್ಯ ಪಲ್ಯ ಮಾಡಿರೋಂಥ ಚಿತ್ರಾನ್ನ ಮತ್ತು ಮಾದ್ಲಿ. ನಾ ಈಗ ಆಲ್ರೆಡಿ ಸ್ವೀಟ್ ಮಾದ್ಲಿ.